Hi hello welcome back our YouTube channel Manjachar Kutumba YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಿದ್ದೀನಿ, ಯಾಕೆಂದರೆ ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸಿದ್ದಾರಲ್ವ, ಸೊ ರಂಗೋಲಿ ಹಾಗೆ ಡ್ರಾಯಿಂಗ್ ಕಾಂಪಿಟೇಷನ್ ಅಂತ ಮಾಡ್ತಿದ್ದಾರೆ. ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಹಾಗೆ ನಮ್ಮ ಅಕ್ಕ ಬಣ್ಣಗಳು ತರೋಣ ಅಂತ ಹೋಗಿದ್ವಿ. ನಾವು ಬರೋಷ್ಟ್ರೊಳಗಡೆ ಆಗಲೇ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು ಎಲ್ಲ. ಇನ್ನು ನಮ್ಮ ಅಕ್ಕ ಏನು ಪ್ರಿಪೇರ್ ಆಗಿರಲಿಲ್ಲ, ಸುಮ್ಮನೆ ನೇಮ್ ಬರ್ಸಿದ್ಲು. ಇನ್ನು ಜಾಸ್ತಿ ಏನು ನೇಮ್ ಕೊಟ್ಟಿರಲಿಲ್ಲ, ಏನು ಫೈವ್ ಮೆಂಬರ್ಸ್ ಅಷ್ಟೇ ನೇಮ್ ಕೊಟ್ಟಿದ್ದು. ಸೊ ಆಲ್ರೆಡಿ ಸಿಸ್ಟರ್ ಬಿಟ್ಬಿಟ್ಟಿದ್ರು. ಇನ್ನು ನಮ್ಮ ಅಕ್ಕ ಅದೇನೋ ರಂಗೋಲಿ ಹಾಕ್ಲಿಕ್ಕೆ ಜಾಲರಿ ಕೇಳಿದ್ಲು. ಸೊ ನಾನು ಅದನ್ನು ತೊಗೊಂಡು ಹೊರಟಿದ್ದೆ. ನೋಡಿ, ಇಬ್ಬರು ಮಾತ್ರ ಜಾಲರಿ ಯೂಸ್ ಮಾಡ್ಕೊಂಡು ಬಿಡ್ತಿದ್ದಾರೆ. ಇನ್ನು ಮೂವರು ಹಾಗೆ ಕೈಯಲ್ಲಿ ಬಿಡ್ತಿರೋಂಥದ್ದು. ಇವ್ರು ಆವಾಗಲೇ ಎಷ್ಟು ಬಿಟ್ಟೇ ಬಿಟ್ಟಿದ್ರು. ತುಂಬ ಚೆನ್ನಾಗಿತ್ತು ಕಾಂಪಿಟೇಷನ್. ನಮ್ಮ ಏರಿಯಾ ಜನರು ಅಂತ ಎಲ್ಲ ಅಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ರು. ಇದಂತೂ ಫುಲ್ಲು ದೊಡ್ಡ ರಂಗೋಲಿ. ಹಾಗೆ ನೋಡ್ತಿರ್ಬೋದಲ್ಲ, ಐದೇ ಜನ ಬಿಟ್ಟಿದ್ದು. ತುಂಬ ಚೆನ್ನಾಗಿ ಬಿಡ್ತಾರೆ. ನಮ್ಮ ಅಕ್ಕ ಅಂತೂ ಯಬ್ಬ ಎಷ್ಟು ಸಲ ಸಲ ಇಳಿಸಿ ಎಷ್ಟು ಸಲ ಬಿಟ್ಲು ಅವಳಿಗೆ ಗೊತ್ತನ್ಸುತ್ತೆ. ಸೊ ಎಲ್ಲ ಬಿಡ್ತಿದ್ರು. ನಾನು ಇನ್ನೇನು ಮಾಡೋದು, ನಾನೇನು ಒಬ್ಬರು ಮನೆಗೆ ಒಬ್ಬರೇ ನೇಮ್ ಕೊಡಬೇಕು ಅಂತ ಇತ್ತು. ಸೊ ನಮ್ಮ ಅಕ್ಕ ಕೊಟ್ಟಿದ್ಲು. ನನಗೂ ಅದ್ರ ಮೇಲೆಲ್ಲ ಆಸಕ್ತಿ ಇಲ್ಲ. ಸೊ ಹಾಗಾಗಿ ನಾನು ಆ ಕಾಂಪಿಟೇಷನ್ಗೆ ನೇಮ್ ಕೊಟ್ಟಿರಲಿಲ್ಲ. ಸೊ ನೋಡ್ತಿರ್ಬೋದಲ್ಲ ಎಷ್ಟು ಜನ ನಿಂತ್ಕೊಂಡು ನೋಡ್ತಿದ್ದಾರೆ ಅಂತ. ಇನ್ನು ಈ ಕಡೆ ಚಿಕ್ಕ ಮಕ್ಳಿಗೆ ಬಂದು ಡ್ರಾಯಿಂಗ್ ಕಾಂಪಿಟೇಷನು. ಅದು ಡ್ರಾಯಿಂಗ್ ಯಾವುದು ಅಂದರೆ ಗಣಪತಿನೇ ಬಿಟ್ಟಿರಬೇಕಂತೆ. ಸೊ ಹಾಗಾಗಿ ಅವರು ಪ್ರಿಪೇರ್ ಆಗಿರಲಿಲ್ಲ ಅಲ್ವಾ, ಫೋನ್ ನೋಡ್ಕೊಂಡು ಬಿಡ್ತಾಯಿದ್ರು. ನಾನು ಎಲ್ಲರ ಹತ್ರನೂ ಹೋಗಿ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಹಾಗೆ ಅವರು ಬಿಡ್ತಿರುವಂತಹ ಡ್ರಾಯಿಂಗ್ನ ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ. ಡ್ರಾಯಿಂಗು ಅದಕ್ಕೂ ಮೂರು ಪ್ರೈಸು, ಹಾಗೆ ರಂಗೋಲಿಗೂ ಮೂರು ಪ್ರೈಸ್ ತಂದಿದ್ದರು. ಎಲ್ಲ ಚೆನ್ನಾಗಿ ಬಿಡ್ತಾಯಿದ್ರು ನೋಡಿಕೊಂಡು. ಇನ್ನು ಎಲ್ಲ ಬಿಡಿಸ್ಕೊಂಡು ಕೂತಿದ್ರಲ್ವ, ನಾನು ಏನೂ ಮಾಡಿಲ್ಲ, ಬರೀ ವೀಡಿಯೋ ಮಾಡೋದೇ ಆಯಿತು. ಬರೀ ಜಾಸ್ತಿ ಏನೂ ಲೆಂತಿ ವೀಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇನ್ನು ಇವಳು ಕುಣಿತಾ ಇದ್ಲು, ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ನೋಡ್ತಿರ್ಬೋದಲ್ಲ. ಮತ್ತೆ ನಮ್ಮ ಅಕ್ಕನ ಹತ್ರ ಬಂದೆ. ತುಂಬ ಅಂದರೆ ತುಂಬ ಗಾಳಿ ಇತ್ತು, ಯಾಕಂದರೆ ಸಂಜೆ ಆಗಿರೋದ್ರಿಂದ ಫುಲ್ ಗಾಳಿ. ಅದಕ್ಕೆ ನಮ್ಮ ಅಕ್ಕ ಕೂತ್ಕೊಂಡು ಬರ್ತಿದ್ಲು, ಈ ಕಡೆ ಬಂದು ಕೂತ್ಕೊಂಡು ನಾನು ಹೋಗಿ ಕೂತ್ಕೊಳ್ಳಿಲ್ಲ. ಆ ಗಣೇಶನ ಮೂರು ಸಲ ಬಿಟ್ಟಿದ್ದಾಳೆ ಒಳಗಡೆ. ಫೈನಲಿಯಾಗಿ ಯಾವ ಥರ ಅಂದರೆ ಗಣೇಶ ಇತ್ತು ಅಂತ ನಿಮಗೆ ತೋರಿಸ್ತೀನಿ. ನೋಡ್ತಿರ್ಬೋದಲ್ಲ, first prize, second prize, third prize ಹಾಗೆ ಡ್ರಾಯಿಂಗ್ ಅವ್ರಿಗೆ ಇಟ್ಟಿದ್ದಾರೆ. ಸೊ ಇದೊಂದು ರಂಗೋಲಿ ಇತ್ತು, ಇದು ಫುಲ್ ಫಿನಿಶಿಂಗ್ ಮಾಡಿದರು. ಇನ್ನು ನೆಕ್ಸ್ಟು ಇದು ನೋಡಿ, ನಮ್ಮ ಗಣೇಶನಿಗೆ ದೃಷ್ಟಿ ಆಗಬಾರ್ದು ಅಂತ ಮಾಡಿದಂತೆ ಎಲ್ಲ ಸೇರಿಕೊಂಡು ಆ ಥರ ಮಾಡ್ತಾಯಿದ್ರು. ಈ ಕಡೆ ಎಲ್ಲ ರಂಗೋಲಿ ಹಾಕ್ತಾಯಿದ್ರು, ಬಣ್ಣ ಹಾಕ್ತಾಯಿದ್ರು. ನಮ್ಮ ಅಕ್ಕ ಅಂತೂ ಸ್ವಲ್ಪ ಚಿಕ್ಕದಾಗಿ ಬಿಟ್ಲು, ಆದರೆ ಅದನ್ನೇ ಸುಮಾರು ಹೊತ್ತು ಮಾಡಿದ್ಲು. ಎಲ್ಲ ಅಂದರೂ ಒಂದು ಸಿಕ್ಸ್ ಫಿಫ್ಟೀನ್ವರೆಗೂ ಈ ರಂಗೋಲಿ ಕಾಂಪಿಟೇಷನ್ ಆಗಿದೆ. ಇನ್ನು ಈ ಥರ ಗಣೇಶ ಹಬ್ಬ ಬಂದರೆ ನಮ್ಮ ಏರಿಯಾದಲ್ಲಿ ಎಲ್ಲ ಒಟ್ಟಿಗೆ ಸೇರ್ತಾರೆ. ಬಟ್ ಬಾಕಿ ದಿನಗಳಲ್ಲಿ ಯಾರೂ ಸೇರಲ್ಲ. ನೋಡ್ತಿರ್ಬೋದು, ಬೀದಿ ತುಂಬ ಜನಗಳೇ ಇದ್ದಾರೆ. ಈ ಥರ ಇದ್ದರೆ ಏನೋ ಒಂಥರ ಫೀಲ್ ಚೆನ್ನಾಗಿರುತ್ತೆ, ಒಳ್ಳೆ ಹಬ್ಬ ಮಾಡ್ತಿದ್ದೀವಿ ಅನ್ನೋಂಗೆ ಫೀಲ್ ಇರುತ್ತೆ. ಬಟ್ ಬಾಕಿ ದಿನ ಈ ಥರ ಇರಲ್ಲ, ಅವ್ರವ್ರ ಮನೇಲಿ ಅವ್ರವ್ರು ಇರ್ತಾರೆ. ಅದನ್ನೇ ಖುಷಿ ಆಗ್ತಾಯಿತ್ತು ನೋಡಿಕೊಂಡು. ಈ ಗಣೇಶ ಹಬ್ಬಕ್ಕೆ ಮಾತ್ರ ವರ್ಷಕ್ಕೊಂದು ಸಲ ಏರಿಯಾದವರೆಲ್ಲ ಸೇರಿಕೊಂಡು ಮಾಡುವಂಥದ್ದು. ಈ ಸಲ ಫಸ್ಟ್ ಟೈಮ್ ರಂಗೋಲಿ ಕಾಂಪಿಟೇಷನ್ ಇಟ್ಟಿತ್ತು. ಹಾಗೆ ನಮ್ಮ ಅಕ್ಕಂಗೆ ಗಾಳಿ ಬೀಸಬಾರ್ದು ಅಲ್ಲಿ ರಂಗೋಲಿ ಬಿಡಲಿಕ್ಕೆ ಅಂದ್ಬಿಟ್ಟು ನಾನು ಕೂತಿದ್ದೆ. ಇನ್ನು ನೋಡಿ, ಆ ಡ್ರಾಯಿಂಗ್ಗೆ ಫಸ್ಟ್ ಪ್ರೈಸ್ ಅಂತೆ, ಚೆನ್ನಾಗಿತ್ತು. ಹಾಗಾಗಿ ಅದನ್ನು ವೀಡಿಯೋನ ಮಾಡಿಕೊಂಡೆ. ಇನ್ನು ಇಲ್ಲಿ ರಂಗೋಲಿಗೆ ಫಸ್ಟ್ ಪ್ರೈಸ್ ಯಾರು, ಸೆಕೆಂಡ್ ಪ್ರೈಸ್ ಯಾರು, ಹಾಗೆ ತರ್ಡ್ ಪ್ರೈಸ್ ಯಾರು ಅಂತ ಈಗಲೇ ಅನೌನ್ಸ್ ಮಾಡಿ ಅಂತ ಇಟ್ಕೊಂಡು ಮಾತಾಡ್ತಾಯಿದ್ರು. ಅವ್ರು ನಾವು ಇವಾಗಲೇ ಮಾಡಲ್ಲ, ಸಂಜೆ ಮಾಡ್ತೀವಿ ಅಂತ ಹೇಳಿದ್ರು. ಕೊನೆಗೂ ಆವಾಗಲೇ ಮಾಡಿ ಇನ್ನು ಎಲ್ಲರಿಗೂ ಅವ್ರು ತಂದಿರುವಂಥ ಪ್ರೈಸ್ನ ಕೊಟ್ಟರು. ನೈಟ್ ಆಗಿರೋದ್ರಿಂದ ಎಲ್ಲ ಪ್ರಸಾದ ಮಾಡಿಸ್ತಾರೆ ನಮ್ಮ ಬೀದಿಲಿ, ಹಾಗಾಗಿ ಎಲ್ಲ ಪೂಜೆಗೆ ಬಂದಿದ್ದರು. ಎಲ್ಲ ಪೂಜೆ ಮುಗಿಸ್ಕೊಂಡು ಕೂತಿದ್ವಿ. ಇವತ್ತು ಲಾಸ್ಟ್ ಡೇ, ನಾಳೆ ಗ್ರಹಣ ಇರುತ್ತೆ ಅಂದ್ಬಿಟ್ಟು ಇವತ್ತು ತುಂಬ ಜನ ಪೂಜೆ ಮಾಡಿಸಿದ್ರು. ಹಾಗೆ ಪಟಾಕಿನೂ ಹೊಡೆದ್ರು, ಶಾರ್ಟ್ಸ್. ಆದರೆ ಆದರೂ ನಾಳೆ ನನಗೆ ಗ್ರಹಣ ಇರಲಿಲ್ಲ, ಅದು ಇರೋದು ಮಧ್ಯರಾತ್ರಿ, ಹಾಗಾಗಿ ಇವತ್ತು ಪೂಜೆ ಇದೆ. ಇನ್ನು ನಾನು ಆ ಪಟಾಕಿನ ನೋಡಿಕೊಂಡು ಹತ್ರದಿಂದ ಹೊಡಿತಿರೋದ್ರಿಂದ ಫುಲ್ ಸೌಂಡ್ ಇತ್ತು, ಮಕ್ಕಳಂತೂ ಏನು ಅಳ್ತಾಯಿದ್ರು ಎಲ್ಲ. ಇನ್ನು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ನೋಡಿ, ನಮ್ಮ ಅಕ್ಕನಿಗೆ ಪ್ರೈಸ್ ಅಂದರೆ ಎಲ್ಲರಿಗೂ ಪ್ರ ಪ್ರೈಸ್ ಕೊಟ್ಟರು. ಹಾಗೆ ಇನ್ನು ಪ್ರಸಾದಕ್ಕೆ ಇಷ್ಟೆಲ್ಲ ವೆರೈಟೀಸ್ ಮಾಡಿಸಿದ್ರು. ಇನ್ನು ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಅದನ್ನು ನೋಡಿಕೊಂಡು ಕೂತಿದ್ವಿ ಎಲ್ಲರೂ. ನೋಡಿ, ಇಷ್ಟ ವೀಡಿಯೋ ಅಷ್ಟೇ, ಜಾಸ್ತಿ ಏನು ಲೆಂತಿ ವೀಡಿಯೋ ಮಾಡಿಲ್ಲ. ನೆಕ್ಸ್ಟ್ ಇನ್ನು ಗಣೇಶನ ವಿಸರ್ಜನೆ ವೀಡಿಯೋನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಹೇಗಿರುತ್ತೆ ಅಂತ. ಇನ್ನು ಇದು ಫಸ್ಟ್ ಪ್ರೈಸ್ ರಂಗೋಲಿ, ಹಾಗೆ ಇದು ಸೆಕೆಂಡ್, ಇದು ತರ್ಡ್. ಸೊ ನೋಡಿ, ಇಷ್ಟು ರಂಗೋಲಿನ ಬಿಟ್ಟಿದ್ದಾರೆ. ಯಾವ ರಂಗೋಲಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ಇದು ನಮ್ಮ ಅಕ್ಕ ಬಿಟ್ಟಿರುವಂಥದ್ದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ subscribe to Manjachar Kutumba YouTube channel. Love you all. Meet to next vlog. Bye bye.